ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, HDFC ಬ್ಯಾಂಕ್ನಿಂದ ನೇಮಕಾತಿ ನಡೀತಾ ಇದೆ. ಒಟ್ಟು 12,552 ಬೃಹತ್ ಹುದ್ದೆಗಳ ನೇಮಕಾತಿ ಇದೆ. ಬನ್ನಿ, ಹುದ್ದೆಗಳ ಹೆಸರನ್ನು ಹೇಳ್ತೀನಿ. ಆಡಳಿತ, ಅನಾಲಿಟಿಕ್ಸ್, ಸಹಾಯಕ ವ್ಯವಸ್ಥಾಪಕ, ಬ್ರಾಂಚ್ ಮ್ಯಾನೇಜರ್, ವ್ಯಾಪಾರ ಅಭಿವೃದ್ಧಿ ಮತ್ತು ಗುಮಾಸ್ತ. ಮುಂದೆ ನೋಡಿ, ಸಂಗ್ರಹ ಅಧಿಕಾರ, ಗ್ರಾಹಕ ಸಂಬಂಧ ನಿರ್ವಾಹಕ ಮತ್ತು ಹಣಕಾಸು ವ್ಯವಸ್ಥಾಪಕ, ಲೆಕ್ಕ ಪರಿಶೋಧಕ, PO, IT ನಿರ್ವಾಹಕರು, ಕಾರ್ಯಾಚರಣೆ ಮುಖ್ಯಸ್ಥ ಮತ್ತು ಮ್ಯಾನೇಜರ್ ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ 18ರಿಂದ 45 ವರ್ಷಗಳ ವಯೋಮಿತಿ ಇದೆ. ಹಾಗೆ SC, ST 3 ವರ್ಷ ಮತ್ತು OBC ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿ, ಶೈಕ್ಷಣಿಕ ಅರ್ಹತೆ SLC, PUC, degree ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಬಳ ನೋಡಿ, 25,000ದಿಂದ 1,18,000 ಪ್ರತಿ ತಿಂಗಳ ಸಂಬಳ ಆಗಿರುತ್ತೆ. ಹಾಗೆ ಒಂದು ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಸಂದರ್ಶನ ಮತ್ತು ದಾಖಲೀಕರಣ, ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಲಾಗುತ್ತೆ ಮತ್ತು ಇಂಟರ್ವ್ಯೂಗಳ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯ OBC, EWS, SC, ST, PH ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರಲ್ಲ, ನೇರ ನೇಮಕಾತಿ ಇರುತ್ತೆ. ಆಗ್ತಾ ಇದೆ ನೋಡಿ ಫ್ರೆಂಡ್ಸ್, HDFC ಬ್ಯಾಂಕ್ನಿಂದ ನೇಮಕಾತಿ ನಡೀತಾ ಇದೆ. ಒಟ್ಟು 12,552 ಬೃಹತ್ ಹುದ್ದೆಗಳ ನೇಮಕಾತಿ ಇದೆ. ಬನ್ನಿ, ಹುದ್ದೆಗಳ ಹೆಸರನ್ನು ಹೇಳ್ತೀನಿ. ಆಡಳಿತ, ಅನಾಲಿಟಿಕ್ಸ್, ಸಹಾಯಕ ವ್ಯವಸ್ಥಾಪಕ, ಬ್ರಾಂಚ್ ಮ್ಯಾನೇಜರ್, ವ್ಯಾಪಾರ ಅಭಿವೃದ್ಧಿ ಮತ್ತು ಗುಮಾಸ್ತ. ಮುಂದೆ ನೋಡಿ, ಸಂಗ್ರಹ ಅಧಿಕಾರ, ಗ್ರಾಹಕ ಸಂಬಂಧ ನಿರ್ವಾಹಕ ಮತ್ತು ಹಣಕಾಸು ವ್ಯವಸ್ಥಾಪಕ, ಲೆಕ್ಕ ಪರಿಶೋಧಕ, PO, IT ನಿರ್ವಾಹಕರು, ಕಾರ್ಯಾಚರಣೆ ಮುಖ್ಯಸ್ಥ ಮತ್ತು ಮ್ಯಾನೇಜರ್ ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ 18ರಿಂದ 45 ವರ್ಷಗಳ ವಯೋಮಿತಿ ಇದೆ. ಹಾಗೆ SC, ST 3 ವರ್ಷ ಮತ್ತು OBC ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿ, ಶೈಕ್ಷಣಿಕ ಅರ್ಹತೆ SLC, PUC, degree ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಬಳ ನೋಡಿ, 25,000ದಿಂದ 1,18,000 ಪ್ರತಿ ತಿಂಗಳ ಸಂಬಳ ಆಗಿರುತ್ತೆ. ಹಾಗೆ ಒಂದು ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಸಂದರ್ಶನ ಮತ್ತು ದಾಖಲೀಕರಣ, ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಲಾಗುತ್ತೆ ಮತ್ತು ಇಂಟರ್ವ್ಯೂಗಳ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯ OBC, EWS, SC, ST, PH ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರಲ್ಲ, ನೇರ ನೇಮಕಾತಿ.